ಈಗಾಗಲೇ ಗುರ್ಲಾಪುರದಲ್ಲಿ ನಡೀತಾ ಇರ್ತಕ್ಕಂಥ ರೈತಪರ ಹೋರಾಟಗಳು ಏನು ಕಬ್ಬಿನ ಬೆಳೆಗಾರರು 8ನೇ ದಿನಕ್ಕೆ ಕಾಲಿಟ್ಟಿದ್ದಾರೆ. ಪ್ರತಿಭಟನೆ ನಡೆಸ್ತಾ ಯಾವ ಅಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ, ಜನಪ್ರತಿನಿಧಿಗಳು ಬರ್ತಾ ಇಲ್ಲ ಅನ್ನುವಂತ ಹಿನ್ನೆಲೆಯಲ್ಲಿ ತೀವ್ರ ಆಕ್ರೋಶಗೊಂಡಂತಹ ಎಲ್ಲಾ ರೈತರು ಕೂಡ ಏನಂತ ಹೇಳಿದ್ರೆ ಗುರ್ಲಾಪುರ ಕ್ರಾಸ್ನಲ್ಲಿ ಇವತ್ತು ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರ ಶವದ ಒಂದು ಮಾದರಿಯಲ್ಲಿ ಮೆರವಣಿಗೆಯನ್ನ ಮಾಡಿ ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಹಳಷ್ಟು ಜನ ಮಕ್ಕಳಾಗಿರ್ಬೋದು, ಯುವಕರಾಗಿರ್ಬೋದು, ಎಲ್ಲ ಹಿರಿಯ ನಾಗರಿಕರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಈಗಾಗಲೇ ಶವಯಾತ್ರೆಯನ್ನ ತಂದುಕೊಂಡು ಈ ವೇದಿಕೆ ಹತ್ರ ಬಂದು ಬಹಳಷ್ಟು ಆಕ್ರೋಶಿತರಾಗಿ ಈ ಗುರ್ಲಾಪುರ ಕ್ರಾಸ್ ನಲ್ಲಿ ತಮ್ಮ ಒಂದು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಾಯಿಂದ ಕಾಣಬಹುದಾಗಿದೆ.
ಎಲ್ಲರೂ ಹೋದ್ಯೋ ನನ್ನ ಮಗಳ, ನಿನ್ನೆ ಐತಲ್ಲೋ ನನ್ನ ಮಗಳ, ಅಯ್ಯೋ ನನ್ನ ಮಗಳ, ಹೆಂಗಾರ ಇದ್ದೋ ನನ್ನ ಮಗಳ.
ಸತ್ತು ಹೋಗ್ಯಾನಂತೇಳಿ ಮೂಡಲಗಿ ಜನ ಹೆಣ ತಗೊಂಡ್ಬರ್ಲಿಕ್ಕತ್ತಾರ.
ಚಪ್ಪಾಳೆಯನ್ನು ಬಾರಿಸ್ರಿ. ಈಗ ಮನುಷ್ಯಮಯ್ಯ ಸರ್ ಕೂಡ ಮಾತಾಡ್ತಾರೆ.
ಸತ್ತವನ್ ಧಿಕ್ಕಾರ ಹಾಕ್ಬೇಡ್ರಿ, ಮುಕ್ತಿ ಆಗಲಿ ಅಂತೇಳಿ ಜೋರ್ಲೆ ಹೊಯ್ಕೋರಿ.
ರೈತ ವಿರೋಧಿ ಜಿಲ್ಲಾ ಮಂತ್ರಿಗೆ, ರೈತ ವಿರೋಧಿ ಸಕ್ಕರೆ ಮಂತ್ರಿಗೆ ಹೋರಾಟ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಮಾಧ್ಯಮದವರು ಸ್ವಲ್ಪ ಹೋಗ್ಲಿ ರಾಜ್ಯ. ಹಾ, ಏ ನುಗ್ಸ್ಬೇಡ್ರಿ, ಬಿದ್ಗಿದ್ದೀರಿ ಬಿದ್ಗಿದ್ದೀರಿ ತಮ್ಮ. ಶಾಂತ್ ಶಾಂತ್ ರೈತರೆಲ್ಲ ನುಗ್ಸಾಡ್ಬೇಡ್ರಿ, ಕಾಲ್ ತೊಳಿತಾ ಆಗ್ತದ. ಬ್ಯಾರಿಕೇಡ್ ಪೊಲೀಸರು ಸ್ವಲ್ಪ ನೋಡ್ರಿ. ಏ ತಮ್ಮ, ಬ್ಯಾರಿಕೇಡ್ ಹಿಂಸರಿ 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 ಹಿಂಸರಿ. ನೀವು ಕಾಲ್ ತುಳಿತದ ಏನ್ರ ಮಾಡ್ಕೊಂಡಿರಿ.
ಇವತ್ತು ಅಂತ್ಯಕ್ರಿಯೆ ಶಿವಾನಂದ ಪಾಟೀಲ್ ಅವರು ಹಾಗೂ ಇನ್ನಿತರ ಎಲ್ಲ ಕಾರ್ಖಾನೆ ಮಾಲೀಕರು ಕೂಡ ಏಕಕಾಲದಲ್ಲಿ ಶವ ಸಂಸ್ಕಾರವನ್ನ ನಮ್ಮ ಮೂಡಲಗಿ ತಾಲೂಕಿನ ಯುವಕರು, ರೈತರು.
ಸರಿ. ಈಗಾಗಲೇ.
ಇನ್ನೊಂದು ಗಟ್ಟಿ ಹಾಕದು ಇರ್ಲಿ. ಏ ಏ ತಮ್ಮ, ಬ್ಯಾರಿಕೇಡ್ ಇದ್ ಮಾಡ್ಬೇಡ್ರು, ಬ್ಯಾರಿಕೇಡ್ ಬಿಡ್ರಿ ಬಿಡ್ರಿ. ಏ ಜಿಗಿಬೇಡ ತಮ್ಮ, ಹಂಗ್ ಮಾಡ್ಬಾರ್ದು.
ರೈತ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ ಕಬ್ಬಿಗೆ 3500 ಕೊಡ್ಲೇಬೇಕು. ರಾಜ್ಯದ ಮುಖ್ಯಮಂತ್ರಿ ಅವರು 1 ಟನ್ ಕಬ್ಬಿಗೆ 1000 ಪರಿಹಾರ ಕೊಡ್ಲೇಬೇಕು.
ದೀಪಾವಳಿ ಹಬ್ಬವನ್ನ ದ್ವಿಚಕ್ರ ವಾಹನದೊಂದಿಗೆ ಆಚರಿಸಲು ಮುಧೋಳದ ಮಲ್ಲಿಕಾರ್ಜುನ ಟಿವಿಎಸ್ ಮೋಟಾರ್ಸ್ ಭರ್ಜರಿ ಆಫರ್ ನೀಡ್ತಿದೆ. ಅತ್ಯಾಧುನಿಕ ಫೀಚರ್ಸ್, ಸ್ಟೈಲಿಶ್ ಹೊಂದಿದ TVS Radeon, TVS Raider, TVS Apache ಬೈಕ್ಗಳು ನಮ್ಮಲ್ಲಿವೆ. ಟಿವಿಎಸ್ ಜುಪಿಟರ್, ಎನ್ಟಾರ್ಕ್ ಸ್ಕೂಟರ್ ಹಾಗೂ ಐಕ್ಯೂಬ್, ಆರ್ಬಿಟರ್ ಇವಿ ಸ್ಕೂಟರ್ಗಳ ಸಂಗ್ರಹವಿದೆ. ಅತ್ಯುತ್ತಮವಾದ ಸರ್ವಿಸ್ ಹಾಗೂ ಗುಣಮಟ್ಟದ ಬಿಡಿ ಭಾಗಗಳು ಲಭ್ಯ. 4,000ದಿಂದ 20,000 ರೂಪಾಯಿಗಳವರೆಗೆ ಡಿಸ್ಕೌಂಟ್ ನಿಮ್ಮದಾಗಿಸಿ. ಪ್ರತಿ ಬೈಕ್ ಅಥವಾ ಸ್ಕೂಟರ್ ಖರೀದಿಯ ಜೊತೆಗೆ ಜಾಕೆಟ್, ಹೆಲ್ಮೆಟ್, ಬಾಡಿ ಕವರ್ ಉಚಿತವಾಗಿ ಪಡೆಯಿರಿ. 0% ಪ್ರೊಸೆಸಿಂಗ್ ಫೀ ಮತ್ತು ಬಡ್ಡಿ ದರ, ಸರಳ ಸಾಲ ಸೌಲಭ್ಯ, ಹಳೆಯ ದ್ವಿಚಕ್ರ ವಾಹನ ಎಕ್ಸ್ಚೇಂಜ್ಗೆ ಅವಕಾಶವಿದೆ. ಕಡಿಮೆ ಬೆಲೆಯ ಡೌನ್ ಪೇಮೆಂಟ್ನೊಂದಿಗೆ ಮನೆಗೆ ಕೊಂಡೊಯ್ಯಿರಿ. ಈ ದೀಪಾವಳಿಯನ್ನ ನಮ್ಮೊಂದಿಗೆ ಆಚರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Mallikarjun Motors, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.